ಚಂದನವನ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಣಿವಾಡ್ ಎಂಬ ಸಣ್ಣ ಗ್ರಾಮದಲ್ಲಿ ಕೇವಲ 6 ಎಕರೆ ಪ್ರದೇಶದಲ್ಲಿ ಹಳ್ಳಿ ಜೀವನವನ್ನು ಬಿಂಬಿಸುವ ಹೋಟೆಲ್ ರಿಸಾರ್ಟ್ ಎಂಬ ಅದ್ಭುತ ಪರಿಕಲ್ಪನೆ ಹುಟ್ಟಿಕೊಂಡಿದೆ. ಬೆಣಿವಾಡ್ ಗ್ರಾಮವು ಬೆಳಗಾವಿಯಿಂದ 55 ಕಿಲೋಮೀಟರ್ ಮತ್ತು ಹುಕ್ಕೇರಿಯಿಂದ ಕೇವಲ 5 ಕಿಲೋಮೀಟರ್ ಅಂತರದಲ್ಲಿದೆ. 2011ರ ಜನಗಣತಿ ಪ್ರಕಾರ 3000ರ ಆಸುಪಾಸು ಜನಸಂಖ್ಯೆಯನ್ನು ಹೊಂದಿರುವ ಒಂದು ಚಿಕ್ಕ ಗ್ರಾಮ. ಇಂದು ಈ ಒಂದು ಚಿಕ್ಕ ಹಳ್ಳಿ ರಾಜ್ಯದಾದ್ಯಂತ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಇದು ಚಿಕ್ಕ ಮಕ್ಕಳು ಸಂಭ್ರಮಿಸಿ ಆಟವಾಡಲು, ಕುಣಿದಾಡಲು ಹೇಳಿ ಮಾಡಿಸಿದ ಸ್ಥಳ. ಕುಟುಂಬಸ್ಥರು ಒಂದು ದಿನದ ಟ್ರಿಪ್ಗಾಗಿ ಈ ಸ್ಥಳವನ್ನು ಆರಿಸಿಕೊಳ್ಳಬಹುದು. ಇಲ್ಲಿ ವಿಧ ವಿಧವಾದ ಜೋಕಾಲಿಗಳು, ತಿರುಗು ಚಕ್ರಗಳು, ಜಾರು ಬಂಡೆಗಳು ಮಕ್ಕಳು ಕುಣಿದು ಕುಪ್ಪಳಿಸುವಂತೆ ಮಾಡುತ್ತವೆ. ಒಂದು ಸಣ್ಣ ಪುಟಾಣಿ ರೈಲು ಲಭ್ಯವಿದ್ದು ಚಂದನವನದ ಒಳಕ್ಕೆ ಕರೆದೊಯ್ಯುತ್ತದೆ. ರೈಲಿನಲ್ಲಿ ಸಾಗುವಾಗ ಗೋಡೆ ಮೇಲಿನ ಚಿತ್ತಾರಗಳು ಮನಸೆಳೆಯುತ್ತವೆ. ಇವು ವಿವಿಧ ರಾಜ್ಯಗಳ ಜೀವನ ಶೈಲಿಯನ್ನು, ನಿಸರ್ಗದ ಚೆಲುವನ್ನು ಬಿಂಬಿಸುತ್ತವೆ. ಇದರಲ್ಲಿ ರೈತಾಪಿ ವರ್ಗವನ್ನು ಬಿಂಬಿಸುವ ಚಿತ್ತಾರಗಳು ಹಳ್ಳಿ ಸೊಬಗನ್ನು ವಿಜೃಂಭಿಸುತ್ತವೆ. ಕರ್ನಾಟಕ, ರಾಜಸ್ಥಾನ, ಮಹಾರಾಷ್ಟ್ರ ಹೀಗೆ ವಿವಿಧ ರಾಜ್ಯಗಳ ಜನರ ಉಡುಪು ಆಚರಣೆಗಳನ್ನು ತೋರಿಸುತ್ತವೆ. ಚಂದನವನವು ವಾಟರ್ ಪಾರ್ಕ್ ಎಂದು ಕೂಡ ಮನೆ ಮಾತಾಗಿದೆ. ಕಾರಣ ಇಲ್ಲಿ ನೀರಿನ ಕೊಳವಿದ್ದು ಬೋಟಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಬೋಟಿಂಗ್ಗಾಗಿ ನೀವು 20 ರೂಪಾಯಿ ಟಿಕೆಟನ್ನು ಪಡೆಯಬೇಕು. ಇಲ್ಲಿನ ಇನ್ನೊಂದು ಸೊಬಗೆಂದರೆ ಬಿದಿರಿನಿಂದ ಮಾಡಿದ ಸೇತುವೆಗಳು. ಬಿದಿರು ಸೇತುವೆಯ ಸುತ್ತಮುತ್ತ ಹಳ್ಳಿ ಜೀವನ ಶೈಲಿಯನ್ನು ಬಿಂಬಿಸುವ ಮೂರ್ತಿಗಳನ್ನು ಇರಿಸಲಾಗಿದೆ. ವಿವಿಧ ಪ್ರಾಣಿಗಳ ಕೆತ್ತನೆಗಳು ಸುಂದರ ದೃಶ್ಯವನ್ನು ಸೃಷ್ಟಿಸಿವೆ. ಜಿಂಕೆ, ಜಿರಾಫೆ, ಕಾಡೆಮ್ಮೆ, ಕರುವಿಗೆ ಹಾಲುಣಿಸುವ ಹಸುವಿನ ಕೆತ್ತನೆ ಸುಂದರವಾಗಿವೆ. ಅತಿ ಎತ್ತರದಲ್ಲಿ ನಿರ್ಮಿಸಿದ ಜೋಡೆತ್ತಿನ ಎತ್ತಿನ ಬಂಡಿ ಸವಾರಿ ರೈತನ ಮೂರ್ತಿಯಂತೂ ಅದ್ಭುತ. ಈ ಕೆತ್ತನೆ ರೈತನ ಪ್ರಾಮುಖ್ಯತೆಯನ್ನು ಸಾರುತ್ತಿದೆ. ಸುತ್ತಲೂ ಹಣ್ಣುಗಳ ಗಿಡಗಳನ್ನು ನೆಡಲಾಗಿದ್ದು ನಿಸರ್ಗ ಸೌಂದರ್ಯವನ್ನು ಹೆಚ್ಚಿಸಿವೆ. ತಿರುಗುಚಕ್ರ ಹಗ್ಗದ ಏಣಿಯನ್ನು ಏರುತ್ತಾ ದೇಹಕ್ಕೆ ಲಘು ವ್ಯಾಯಾಮವನ್ನು ಸಹ ಮಾಡಬಹುದಾಗಿದೆ. ಮಕ್ಕಳು ಖುಷಿಯಿಂದ ಇಲ್ಲಿನ ಆಟಗಳನ್ನಾಡುವರು. ಅವರಿಗೂ ಸಹ ಓದಿನ ಏಕತಾನತೆಯಿಂದ ಬಿಡುಗಡೆ ದೊರೆತಂತಾಗುತ್ತದೆ. ಬಿದಿರು ಸೇತುವೆ ನಡೆದಷ್ಟೂ ದೀರ್ಘವಾಗಿ ತೋರುತ್ತದೆ. ಅಲ್ಲಲ್ಲಿ ಮೆಟ್ಟಿಲುಗಳು, ಏರಿಳಿತಗಳು, ಸಣ್ಣ ಸಣ್ಣ ರೂಮುಗಳು, ತೂಗುಯ್ಯಾಲೆಗಳು ಮನಸ್ಸಿಗೆ ಮುದ ನೀಡುತ್ತವೆ. ನಡೆದು ಸುಸ್ತಾದಾಗ ನಡುನಡುವೆ ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿದ್ದು ಹರಟೆ ಹೊಡೆಯುತ್ತಾ ಮುದದಿಂದ ಪ್ರಯಾಣ ಮುಂದುವರಿಸಬಹುದು.
ಇಲ್ಲಿ ಆಯಸ್ಕಾಂತದಂತೆ ಮಕ್ಕಳನ್ನು ಹಿರಿಯರನ್ನು ಸೆಳೆಯುವುದೆಂದರೆ ಅದು ಸ್ವಿಮ್ಮಿಂಗ್ ಪೂಲ್. ಮಕ್ಕಳು ಹಿರಿಯರು ಈಜಾಡಿ ಆನಂದಿಸಬಹುದು. ತೂಗು ಸೇತುವೆಯು ಮನರಂಜನೆಯನ್ನು ನೀಡುತ್ತದೆ. ಇಂದಿನ ಮಕ್ಕಳು ಹೊರಗಡೆ ಆಟವಾಡುವುದನ್ನೇ ಮರೆತ ಮಕ್ಕಳು ಇಲ್ಲಿಗೆ ಭೇಟಿ ನೀಡಿದ ದಿನ ತಾವೇ ಮೈಮರೆತು ಸಾಕಷ್ಟು ಓಡಾಡುವುದಂತೂ ನಿಶ್ಚಿತ. ಚಂದನವನವು ಒಂದು ಒಳ್ಳೆಯ ರಿಫ್ರೆಶ್ಮೆಂಟ್ ಅನುಭವವನ್ನು ನೀಡುತ್ತದೆ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಿರಿಯರು ಮಕ್ಕಳಂತಾಡುವುದನ್ನು ನೀವಿಲ್ಲಿ ಕಾಣಬಹುದು. ಇಲ್ಲಿಗೆ ಭೇಟಿ ನೀಡುವವರು ಅವಶ್ಯವಾಗಿ ಒಂದು ಜೊತೆ ಹೆಚ್ಚಿನ ಬಟ್ಟೆಯನ್ನು ತೆಗೆದುಕೊಂಡು ಹೋದರೆ ಉತ್ತಮ. ಊಟ ತಿಂಡಿಗೆ ರೆಸ್ಟೋರೆಂಟ್ ಸಹಿತ ಲಭ್ಯವಿದೆ. ಮನೆಯೂಟ ಇಷ್ಟಪಡುವವರು ನಿಮಗಿಷ್ಟವಾದ ತಿಂಡಿಯನ್ನು ತೆಗೆದುಕೊಂಡು ಹೋಗಬಹುದು. ಪ್ರಕೃತಿಯಲ್ಲಿ ಬಿದಿರು ಸೇತುವೆ ಮೇಲೆ ವಿಸ್ತಾರಗಳಲ್ಲಿ ಕುಳಿತು ಊಟ ಸವಿಯಬಹುದು. ಇಲ್ಲಿ ಒಳ ಹೋಗಲು ಟಿಕೆಟ್ ಪಡೆಯಬೇಕಾಗಿದ್ದು ಹಿರಿಯರಿಗೆ 150 ರೂಪಾಯಿ ಮತ್ತು ಮಕ್ಕಳಿಗೆ 80 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಭೇಟಿ ನೀಡುವ ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ರಾತ್ರಿ 7:30 ನಂತರ ಸಂಗೀತ ಕಾರಂಜಿಯನ್ನು ಸಹಿತ ವೀಕ್ಷಿಸಬಹುದಾಗಿದೆ. ಒಟ್ಟಿನಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಸಂತೋಷವನ್ನು ಅನುಭವಿಸಬಹುದಾಗಿದೆ. ಸಾಧ್ಯವಾದರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಧನ್ಯವಾದ.